ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to Brunda Badri YouTube channel. So 13th day vlog ನಾನು ಇವಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಸೊ ಫುಲ್ ಡೇ ಏನೇ ಇರ್ತೈತಿ ಅಂತ ನೋಡೋಣ ಅಂತ. ನೀರು ಕುಡಿಸ್ಲಿಕತ್ತಾರ ಈಕಿಗೆ. ಟಿಫನ್ ಮಾಡೋದಾಯ್ತು. ನಮ್ಮ ಮಕ್ಕಳು ಕಾಫಿ ಮಾಡ್ಲಿಕತ್ತಾರ. ಅವ್ರಿಗೆ ಕಾಫಿ ಮಾಡೋದು ಅಂದ ಅಂತ ಹೇಳ್ರಿ ಇಲ್ರಿ, ಇಷ್ಟೆಲ್ಲ ಹೊಲ್ಸ್ ಮಾಡಿ ಬಂದಿರ್ತಾರೆ ನೋಡ್ರಿ ಇಲ್ಲಿ. ಇವೆಲ್ಲ ಇಲ್ಲೇ ಇಟ್ಟು ಬರೋದು. ಇಬ್ರು ಇಲ್ಲಿ. ಗುಂಡೊಂದು ಸ್ನಾನ ಐತ್ರಿ. ಸ್ನಾನ ಆಗಿಕ್ಕಿ ಮನಗಿಸ್ಬಿಟ್ಟೆ. ಇವಾಗ ನಾನು ಸ್ನಾನ ಮಾಡಿ ರೆಡಿ ಆಗ್ತೀನಿ. ಮತ್ತೆ ಮಳೆ ಸ್ಟಾರ್ಟ್ ಆಗೈತೆ ಬೆಂಗಳೂರಿನಾಗ. ನಮ್ಮ ಊರ ಕಡೆ ಆಗಂತ ಹೇಳ್ರಿ, ಒಂದು ಸ್ವಲ್ಪ ಬೆಳೆ ಗಿಳಿ ಬಿತ್ತ್ಯಾರ ಹೊಲ್ದಾಗದೆಲ್ಲ. ಮಳೆ ಆಗ್ತದ ಅಂತ ತಿಳ್ಕೊಂಡು ನಂಬಿಕೆಯಿಂದ ತೊಗರಿ ಹಾಕ್ಯಾರ ಹೊಲ್ದಾಗ. ಈ ಸರಿ ಮಳೆ ಆಯಿತು, ಚಲೋ. ಇಲ್ಲಿ ಏನು ಇರ್ಕತ್ತದ ಆಗಾಕ ಅಲ್ಲ ಆಗ್ಬೇಕಿಲ್ಲ. ಊಟಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅನ್ಕೊಂಡಿದ್ದೆ. ಮಶ್ರೂಮ್ ತರಿಸಿಟ್ಟಿದ್ದೆ, ಮಾಡೋದಾಗಿರಲಿಲ್ಲ. ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಊಟಕ್ಕೆ. ಸೊ ಮಶ್ರೂಮ್ ಬಿರಿಯಾನಿಗೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ ರೀ. ಇವಾಗ ಮಿಕ್ಸಿ ಮಾಡಬೇಕು. ಮಿಕ್ಸಿಗೆ ಏನೇನಪ್ಪ ಅಂತಂದ್ರೆ ಬರ್ರಿ. ಕೊತ್ತಂಬರಿ ಹಾಕಬೇಕು, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಮೆಣಸಿನ್ಕಾಯಿ. ಒಂದು ನಿಮಿಷ ತೋರಿಸ್ತೀನಿ ರೀ. ನಾಲ್ಕು ಕಾಳು ಮೆಣಸು ಹಾಕೋರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಬಿಡ್ಬೇಕು. ಸೊ ಮಿಕ್ಸಿ ಮಾಡ್ಕೊಂಡೇನ್ರಿ. ಇವಾಗ ಕರೆಕ್ಟಾಗಿ ಮಿಕ್ಸಿ ಆಗ್ಯದ. ಈಗ ಕಾಯಕ್ಕೆ ಇಟ್ಟೀನಿ ಬುಗುಣಿನ. ಇದಕ್ಕೆ ಎಣ್ಣೆ ಹಾಕೊಂಬಿಡೋಣ. ಸ್ವಲ್ಪ ಎಣ್ಣೆ ಇರ್ಬೇಕು, ಜಾಸ್ತಿ ಎಣ್ಣೆ ಇರೋದು ಬೇಡ. ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಆಮೇಲೆ ಹಾಗೆ ಒಂದು ಬಟರ್ ಕ್ಯೂಬ್ ಹಾಕೊಳತ್ತೀನಿ. ತುಪ್ಪಾರ ಹಾಕೋಬೋದು, ಇಲ್ಲಾಂದ್ರೂ ಬಟರ್ ಆದ್ರೂ ಹಾಕೋಬೋದು. ನಾನು ಬಟರ್ ಹಾಕೊಳತ್ತೀನಿ. ಸಾಸಿವೆ, ಜೀರಿಗೆ ಹಾಕೊಂಡೇನ್ರಿ. ಇವಾಗ ಇದಕ್ಕೆ ಸ್ಪೈಸಸ್ ಹಾಕೊಂಡ್ಬಿಡೋಣ. ಚಕ್ಕಿ, ಏಲಕ್ಕಿ, ಲವಂಗ. ಸೊ ಎಲ್ಲ ವೆಜಿಟೇಬಲ್ಸ್ ಹಾಕೊಂಡಿನ್ರಿ ಇದಕ್ಕೆ. ಮಶ್ರೂಮ್, ಟಮಾಟಿ, ಉಳ್ಳಾಗಡ್ಡಿ ಹಾಕೊಂಡಿನಿ. ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಉಪ್ಪು ಹಾಕೊಂಡು ಫ್ರೈ ಮಾಡ್ಬೇಕು ಅದನ್ನು.
ಎಲ್ಲ ಹಾಕೊಂಡಿನಿ, ಫ್ರೈ ಮಾಡ್ಲತ್ತೀನಿ ಈಗ. ಒಂಚೂರು ಫ್ರೈ ಆದ್ಮೇಲೆ ಅದೇನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ಅದಕ್ಕೆ ಹಾಕ್ಬಿಡೋದ್ರಿ. ಹಾಕಿ ಅಕ್ಕಿ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಮಶ್ರೂಮ್ ಬಿರಿಯಾನಿ ರೆಡಿ. ಬಿರಿಯಾನಿ ಮಶ್ರೂಮ್ ಮುಂಚೆ ನಂಗೆ ಒಟ್ಟ ಸೇರ್ತಿರ್ಲಿಲ್ಲ ಮಶ್ರೂಮ್. ಅದೇನೋ ಒಂಥರ ನಮ್ಮ ಕಡೆ ನಾಯಿ ಕುಡಿ ಅಂತೀವಲ್ರಿ, ಮಳೆ ಆದಾಗ ಗಾಡಿಗೆಲ್ಲ ಬೆಳಿತಿದ್ವಲ್ಲ, ಹಂಗೆ ಅನ್ಕೋತಿದ್ದೆ ನಾನು. ಅದು ಒಂಥರ ಹೇಸಿಗೆ ಬಂದಂಗೆ ಆಗ್ತಿತ್ತು ನಂಗೆ. ಬಟ್ ಒಂದ್ಸಲ ಇಲ್ಲಿ ನಮ್ಮ ಏರಿಯಾದಾಗ ಮಹದೇಶ್ವರ ಮಶ್ರೂಮ್ ಬಿರಿಯಾನಿ ಅಂತ ಇದು ಅದಾರೆ ಹೋಟೆಲ್, ಮಸ್ತ್ ಮಾಡ್ತಾರೆ ಅಲ್ಲಿ ಮಶ್ರೂಮ್ದೆಲ್ಲ ಐಟಮ್, ಮಶ್ರೂಮ್ ಕಬಾಬ, ಆಮೇಲೆ ಮಶ್ರೂಮ್ ಚಿಲ್ಲಿ ಫ್ರೈ, ಮಶ್ರೂಮ್ ಪುದೀನಾ ಫ್ರೈ, ಏನೇನೋ ಒಟ್ಟು ಮಸ್ತ್ ಮಾಡ್ತಾರೆ. ಒಂದ್ಸಲ ನನ್ನ ಗಂಡ ಹಂಗೆ ಅನ್ಕೋಬೇಡ, ಭಾಳ ಟೇಸ್ಟ್ ಇರ್ತೈತೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ತಿಂದಿದ್ದೆ. ಅವಾಗಿನಿಂದ ನಾನು ಮಶ್ರೂಮ್ ಹುಚ್ಚಾಗ್ಬಿಟ್ಟಿನಿ. ಈಗ ನಂಗೆ ಮಶ್ರೂಮ್ ಭಾಳ ಸೇರ್ತದ. ಸೊ ಅದಕ್ಕೆ ಮಶ್ರೂಮ್ ತರಿಸಿರ್ತೀನಿ ಆಗಾಗ. ಅದು ಮೊನ್ನೆ ತರ್ಸೋದೈತಲ್ಲ, ಮತ್ತು ನಾ ಡಬ್ಬಿಗಾರು ಬೇರೆಯವ್ರಿಗೆ ಮಶ್ರೂಮ್ ಗೀ ರೋಸ್ಟ್ ಮಾಡ್ಕೊಳ್ಳೋಣ ಅನ್ಕೊಂಡು ಮಾಡಿ. ಸೊ ಹೆಂಗೂ ಸಂಡೇ ಅದ, ಮಳಿನೂ ಅದ, ಹೊರಗೆ ಹೋಗಕ್ಕೆ ಆಗಲ್ಲ. ಬೆಳಗ್ಗೆ ಟಿಫನ್ ಹೊರಗಿಂದ ಆಯಿತು. ಸೊ ಇವಾಗ ಫೀಡಿಂಗ್ ಮಾಡೋದ್ರಿಂದ ಜಾಸ್ತಿ ಹೊರಗಿಂದು ತಿನ್ನಬಾರ್ದು, ಅದಕ್ಕೋಸ್ಕರ ಮನ್ಯಾಗ ಮಾಡಬೇಕು. ಇವಾಗ ಇದು ನೀಟಾಗಿ ಫ್ರೈ ಆಗ್ಯದ. ಇನ್ನೊಂಚೂರು ಫ್ರೈ ಮಾಡಿಕೊಂಡು ಸೊ ಒಂದು ನಿಮಿಷ ಮುಚ್ಚಿಟ್ಟು ಬೇಯಿಸೋಣ ಅದನ್ನು. ಅದು ಮಿಕ್ಸಿಗೆ ಹಾಕ್ಕೊಂಡಿದ್ದನ್ನು ಇದಕ್ಕೆ ಮಿಕ್ಸ್ ಮಾಡೀನಿ ರೀ. ಒಂದು ಕುದಿ ಬರೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಲ್ಲ ಹಸಿ ಹಸಿ ಹಾಕಿರ್ತೀವಲ್ಲ, ಹಿಂಗಾಗಿ. ಅದು ಬಂದ್ಮೇಲೆ ಒಂಚೂರು ಗರಂ ಮಸಾಲ ಹಾಕಿ ಒಂದು ಸ್ವಲ್ಪ ಕೊರಿಯಂಡ್ರ್ ಪೌಡ್ರ್ ಹಾಕಿ ಕುಕ್ಕರ್ ವಿಸಿಲ್ ಉಗ್ಸಿದ್ರೆ ಮಶ್ರೂಮ್ ಬಿರಿಯಾನಿ ರೆಡಿ ಆಯಿತು ಆಗತ್ತೆ. ಸೊ ಅಕ್ಕಿ ತೊಳೆದು ಅಕ್ಕಿ ಹಾಕೀನಿ ರೀ. ಇದನ್ನು ಎಲ್ಲ ರೆಡಿಯಾಗಿತ್ತು, ಮಿಕ್ಸ್ ಮಾಡೀನಿ. ಇವಾಗ ಅನ್ನಕ್ಕೆ ಇಟ್ಬಿಡೋಣ. ಅನ್ನ ಆಗ್ಲಿಕತ್ತದ್ರಿ. ನೆಕ್ಸ್ಟ್ ನಂಗೆ ಇಷ್ಟು ಬಾಂಡೆ ಅದಾವ, ಬಾಂಡೆ ತೊಳ್ಕೊಂಬಿಡ್ತೀನಿ ಫಸ್ಟ್. ಕೇಕ್ ವೆಜ್ ಪಪ್ ತಂದಾರ, ತಿನ್ನೋಣ ರೀ ಇವಾಗ. ಇದು ತಿಂದ ಆಮೇಲೆ ಊಟ ಮಾಡೋಣ. ಮಶ್ರೂಮ್ ಬಿರಿಯಾನಿ ಮಾಡೀನಿ.
Shark, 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 shark.
Animals
ಚಾ ಮಾಡತ್ತೀನಿ ರೀ. ಕಾಫಿ ಮಾಡ್ಬೇಕಂದ್ರೆ ಕಾಫಿ ಚೀಟ್ ಖಾಲಿ ಆಗ್ಯಾವ. ಸೊ ಚಾ ಮಾಡ್ತೀನಿ. ಪಲಾವ್ ಅಂತಿದ್ವಿ, ಇದ ಎಷ್ಟು ಉಳ್ದದ. ತಿಂದ ತಕ್ಷಣ ನಿದ್ದೆ ಬರಲಿ ಅಂತ. ಕೋಲ್ಡ್ ಕ್ಲೈಮೇಟ್ ಇತ್ತು ಅಂತಂದ್ರೆ ನಿದ್ದೆ ಎಳಿತದ. ನಿದ್ದೆ ಹೆಂಗೆ ಮಾಡೋದು? ನನ್ನ ಮಗ ಆರಾಮ್ ನಿದ್ದೆ ಮಾಡಿದ್ಬಿಟ್ಟು. ಸೊ ಈಗ ನಮ್ಗೆ ಮಲ್ಕೊಳಕ್ ಬಿಡಂಗಿಲ್ಲ. ಸೊ ರೆಡಿ ಆಗಿವಿ.
ಗ್ಲಾಸ್ಗೆ ಹಾಕೊಂಡು ಗ್ಲಾಸಿಗೆ ಮಾಡಿ ಗುಟ್ರು ಮಾಡಿ ಗುಟ್ಟು.
ಹೊಂಟೀವಿ ಹೊರಗೆ. ನಡ್ರಿ. ಹೊರಗೆ ಹೊಂಟೀವಿ, ನಡ್ರಿ ಹೋಗೋಣ.
ಸ್ವಲ್ಪ ಹೊತ್ತು ಮ್ಯಾಲ.
ಏನದು?
ಕಟ್ಟಿಗೆ ಪಟ್ಟಿಗೆ.
ಕಾಲ್ ಮಾಡಿ ಅರ್ಧ ತಾಸಾಯ್ತು, ಈಗ ಹೊಂಟಾರ ಮಹಾರಾಜ, ಮಹಾರಾಣಿ.
ಬರ್ರಿ ಬರ್ರಿ, ಇಲ್ಲೇ ಬರ್ರಿ.
ರಾಜ್ಕುಮಾರ. ಜಯನಗರ ಹೋಗೋಣ. ಜಯನಗರ ಫೋರ್ತ್ ಬ್ಲಾಕಿಗೆ ಬಂದೀವಿ.
ಕೈ ಬಂದಾರೆ.
ಸುಮ್ಮನೆ ಒಳಗೆ ಬಂದ್ವಿ. ಈ ಕಡೆ ಸುಮ್ಮನೆ ಬಂದ್ವಲ್ಲ, ಆ ಕಡೆ ಹೋಗ್ತಿದ್ವಲ್ಲ. ನೋಡಿ, ನನ್ನ ಶಾಪಿಂಗ್ ಆಯ್ತು. ನಮ್ಮ ಅಕ್ಕ ಮಾಡ್ಲಿಲ್ಲ ಶಾಪಿಂಗ್. ನಮ್ಮ ಭಾವನ್ ಮೈಯಲ್ಲಿ ಬಂದಿದೆ.
ಏನ್ರಿ ಲಾಗ್ ಮಾಡ್ಲಿಕ್ಕೆ?
ಮಾರ್ಕೆಟ್ ಅಡ್ಡಾಡ್ಸಕ್ ನಮ್ಮ ಭಾವನ್ ಮೈಯಲ್ಲಿ ದೇವ್ರು ಬಂದದ. ಹಾ.
ದಯವಿಟ್ಟು ಯೂನಿವರ್ಸ್ ನಮ್ಮ ಬಾವು ಹೇಳ್ರಿ.
ಹಾ, ನಮ್ಮ ಭಾವಾಗ ಹೇಳ್ರಿ ಮೈಯನ್ ಹೋಗ್ಸ್ಕೊ ಅಂತ. ಇನ್ನೊಂದ್ ಸ್ವಲ್ಪ ಮಾರ್ಕೆಟ್ ಅಡ್ಡಾಡ್ತೀವಿ.
ನನ್ನ ಮಗಳು ರಾಗ ತೆಗಿತಾ ಇದ್ದಾಳೆ.
ನನ್ನ ಮಗಳ ನನಗೆ ಲಾಗ್ ಮಾಡಕ್ಕೆ ಬಿಡಲ್ಲ. ನಾನು ನೋಡಿ ಕೊಯ್ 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 ಅಂತಿದ್ದಾಳೆ.
ನಮ್ಮ ಭಾವ ಬೇರೆ ಮುಖ
ನಮ್ಮ ಭಾವ ಬೇರೆ ಮುಖ ಹೆಂಗ. ಆ ಜೂಮ್ ಒಳಗೆ ಹಾಕ್ತೀನಿ ನೋಡ್ರಿ ಅವತ್ತ. ಹಾ, ಕೇವ ಚಿಟ್ಟಕನ ಗಂಡ ಏನ ಯಾರೇ, ಚಿಟ್ಟಕನ ಗಂಡ ಏನ ಯಾರೋ ಅಂತಾರ.
ಸೊ ಮನೆಗೆ ಬಂದ್ವಿ ರೀ. ಮನೆಗೆ ಬಂದು ಊಟ ಇಲ್ಲೇ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ಮಾಮ ಇಲ್ಲೇ ಬಂದಿದ್ರು ಊಟಕ್ಕೆ. ಸೊ ಇಲ್ಲೇ ಊಟ ಮಾಡಿದ್ರು. ಪಾರ್ಸಲ್ ತರಿಸಿದ್ವಿ, ಇಲ್ಲೇ ಊಟ ಮಾಡಿದ್ರು. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ರೀ, because ಮತ್ತು ನಾಳೆ ರಾಯರ್ ಆಫೀಸ್ಗೆ ಹೋಗ್ಬೇಕಲ್ಲ ಅವರು. ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ನಮ್ಮ ರಾಣಿನ ಮಲಗಿಸಿ ಅವು ಮಲ್ಕೋಬೇಕು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Good night.